ಇವತ್ತು ಭಾರತದ ಸರ್ಕಾರ ಕಟ್ಟ ಕಡೆಯ ಬಡವನಿಗೆ ಔಷಧಿಯ ಅವಕಾಶಗಳು ಸಿಗಬೇಕು, ಅವನ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳುವ ದೃಷ್ಟಿಯಲ್ಲಿ ಕಟ್ಟ ಕಡೆಯ ಎಲ್ಲ ಭಾರತದ ಬಂಧುಗಳಿಗೆ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಜನೌಷಧಿ ಕೇಂದ್ರದ ಮುಖಾಂತರ ಭಾಳ ಯಶಸ್ವಿಯಾಗಿ ಅವರ ಆರೋಗ್ಯದ ವಿಚಾರದಲ್ಲಿ ಕ ಕೇಂದ್ರ ಸರ್ಕಾರ ನಿರ್ಧಾರವನ್ನು ಮಾಡಿ ಇಡೀ ದೇಶದಲ್ಲಿ ಜನೌಷಧಿ ಕೇಂದ್ರವನ್ನು ತೆರೆದಿತ್ತು. ಇವತ್ತು ಜನೌಷಧಿ ಕೇಂದ್ರ ತೆರೆದ ನಂತರ ಬಹಳಷ್ಟು ಜನರು ಆ ಕಡಿಮೆ ದರದಲ್ಲಿ ಆ ಜನೌಷಧಿ ಕೇಂದ್ರದ ಮದ್ದನ್ನು ಪಡ್ಕೊಂಡು ತಮ್ಮ ಆರೋಗ್ಯವನ್ನು ರಕ್ಷಿಸ್ಕೊಳ್ತಾಯಿದ್ರು. ರಾಜ್ಯ ಸರ್ಕಾರ ಈ ಜನೌಷಧಿ ಕೇಂದ್ರವನ್ನು ಮುಚ್ಚಬೇಕು ಅಂತೇಳುವಂಥ ದೃಷ್ಟಿಯಲ್ಲಿ ಬಡವರಿಗೆ, ಪಾಪದವರಿಗೆ ಕಡಿಮೆ ದರದಲ್ಲಿ ಔಷಧಿಗಳನ್ನು ಕೊಡಬಾರ್ದು ಅಂತೇಳುವಂಥ ದೃಷ್ಟಿಯಲ್ಲಿ ಈ ರಾಜ್ಯ ಸರ್ಕಾರ ಜನೌಷಧಿ ಕೇಂದ್ರವನ್ನು ಮುಚ್ಚುವಂಥ ಪ್ರಕ್ರಿಯೆಗೆ ಪ್ರಾರಂಭ ಮಾಡಿತು. ಹಾಗಾಗಿ ಮುಚ್ಚುವಂಥ ಪ್ರಕ್ರಿಯೆ ಕೊನೆಯದಾಗಿ ಬಡವರ ಪರವಾಗಿ ಕೋರ್ಟಿಗೆ ಹೋಗಿ ಕೋರ್ಟಿನಿಂದ ಹೈಕೋರ್ಟು ಇವತ್ತು ರಾಜ್ಯ ಸರ್ಕಾರಕ್ಕೆ ಜನೌಷಧಿ ಕೇಂದ್ರ ಬಡವರಿಗಾಗಿ ಮಾಡಿದಂಥ ಆ ಒಂದು ಆರೋಗ್ಯದ ವ್ಯವಸ್ಥೆ ಅದನ್ನು ನೀವು ಬಂದ್ ಮಾಡುವಾಗಿಲ್ಲ ಅಂತೇಳುವಂಥ ದೃಷ್ಟಿಯಲ್ಲಿ ಹೈಕೋರ್ಟು ತಡೆಯನ್ನು ಕೊಟ್ಟು ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಕಾಂಗ್ರೆಸ್ ಸರ್ಕಾರದ ನಾಯಕರುಗಳು, ಕಾಂಗ್ರೆಸ್ನ ನಾಯಕರುಗಳು ಪ್ರತಿಯೊಂದು ಸಂದರ್ಭದಲ್ಲಿ ಹೇಳ್ತಾರೆ, ನಾವು ಬಡವರ ಪರ, ಬಡವರ ಪರ, ಬಡವರ ಪರ, ಬಡವರ ಪರ ಕೆಲಸ ಮಾಡುವುದು ಅಂತೇಳಿ ಆದರೆ ಯಾರು ಬೇಕಾದರೆ ಮಾಡಲಿ. ನಿಮಗೆ ನರೇಂದ್ರ ಮೋದಿಜಿಯವರು ಬಡವರ ಪರ ಕೆಲಸ ಮಾಡಿದರೆ ನಿಮಗೇನು ಹೊಟ್ಟೆ ಕಿಚ್ಚಾಗಲಿಕ್ಕೆ? ಹಾಗಾಗಿ ನೀವು ಯಾಕೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೋಗ್ತೀರಿ ಅಂತೇಳುವಂಥ ಪ್ರಶ್ನೆ ಉದ್ಭವ ಆದಾಗ ಬಡವರಿಗೆ ತೊಂದರೆ ಆಗಬಾರ್ದು ಅಂತೇಳೋ ಕಾರಣ ಇವತ್ತು ಹೈಕೋರ್ಟು ತಡೆ ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿದೆ. ಇನ್ನಾದರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳಿ, ಇಂಥ ರೀತಿಯ ಬಡವರಿಗೆ ಉಪಯುಕ್ತವಾಗುವಂಥ ಜನೌಷಧಿ ಕೇಂದ್ರವನ್ನು ಮುಚ್ಚುವಂಥ ಆ ಸಾಹಸವನ್ನು ಮಾಡೋದು ಬೇಡ, ಇದರಿಂದ ಬಡವರಿಗೆ ಇನ್ನಷ್ಟು ಕಷ್ಟ ಆಗುವಂಥದ್ದು. ಇದಕ್ಕೆ ನಾನು ಹೈಕೋರ್ಟ್ ಕೊಟ್ಟಂಥ ತಡೆ ಆಜ್ಞೆ ಮತ್ತು ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಹಾಕಿದಂಥ ಛೀಮಾರಿಯ ಬಗ್ಗೆ ನಾನು ಹೈಕೋರ್ಟಿನ ಈ ನಿರ್ಣಯವನ್ನು ಸ್ವಾಗತಿಸ್ತೇನೆ. ರಾಜ್ಯ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಬಡವರ ಪರ ಕೆಲಸ ಮಾಡುವಂಥದ್ದು, ನರೇಂದ್ರ ಮೋದಿಜಿಯವರು ಮಾಡಿದಂಥ ಈ ಜನೌಷಧಿ ಕೇಂದ್ರದ ಪರವಾಗಿ ಕೆಲಸ ಮಾಡಲಿ ಅಂತ ಹೇಳೋದು ಆಶಯವನ್ನು ಹೇಳ್ತೇನೆ.